ಕರ್ನಾಟಕದಲ್ಲೇನೆ ಸಿಂದಗಿನಲ್ಲಿ ಹೋಗಿ ಪಾಕಿಸ್ತಾನದ ಧ್ವಜ ಹಾರಿಸಿದ್ರು ಅಂತ ಹೇಳಿ ದೊಡ್ಡ ಹುಯಿಲೆಬ್ಸಿದ್ರು. ತನಿಖೆ ಮಾಡಿದಾಗ ಅದನ್ನು ಮಾಡಿದ್ದು ಯಾರೋ ಹಿಂದುತ್ವವಾದಿ ಸಂಘಟನೆಗಳ ತಲೆಕೆಡಿಸಿಕೊಂಡಂತಹ ಹುಡುಗರು. ನಿನ್ನೆ ರಾಜ್ಯಸಭಾ ಚುನಾವಣೆ ಫಲಿತಾಂಶ ಘೋಷಣೆ ಆದ ತಕ್ಷಣ ಅಲ್ಲೇನೋ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರು ಅಂತ ದೊಡ್ಡ ಹುಯಿಲೆಬ್ಬಿದೆ. ಒಂದೊಮ್ಮೆ ಯಾರಾದರೂ ಹಾಗೆ ಕೂಗಿದ್ದು ಹೌದಾದರೆ ಕಾನೂನು ಅದರ ಕ್ರಮವನ್ನು ತಗೋಬೇಕು, ಅದನ್ನು ನಾನು ನಿರೀಕ್ಷೆ ಮಾಡ್ತೀನಿ. ಆದರೆ ಕರ್ನಾಟಕ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ BJPಗೆ ಈ ಥರದ ಒಂದು ಕಪೋಲ ಕಲ್ಪಿತ ಸುದ್ದಿಗಳನ್ನು ಹಬ್ಬಿಸುವ ಒಂದು ಚಾಳಿ ಇದೆ. ಅದೊಂದು ರೋಗ ಆಗಿ ಬೆಳೆದಿದೆ. ಬಹುಶಃ ಈ ಮೊದಲು ಕೂಡ ಗುಜರಾತಲ್ಲಿ ಬೇರೆ ಬೇರೆ ಕಡೆಗೆ ಇಂಥದ್ದೇನೆ ಹೀಗೆ ಕೂಗಿದ್ರು ಹಾಗೆ ಕೂಗಿದ್ರು ಅಂತ ಹೇಳಿ ಸುದ್ದಿ ಹಬ್ಬಿಸಿ ಕೊನೆಗೆ ಅದು ಸತ್ಯ ಅಲ್ಲ ಅಂತ ಅನ್ನೋದು ಸಾಬೀತಾಗಿದೆ. ಯಾಕೆ ನಮ್ಮ ಕರ್ನಾಟಕದಲ್ಲೇನೆ ಸಿಂದಗಿನಲ್ಲಿ ಹೋಗಿ ಪಾಕಿಸ್ತಾನದ ಧ್ವಜ ಹಾರಿಸಿದ್ರು ಅಂತ ಹೇಳಿ ದೊಡ್ಡ ಹುಯಿಲೆಬ್ಸಿದ್ರು. ಆಮೇಲೆ ಅದು ತನಿಖೆ ಮಾಡಿದಾಗ ಅದನ್ನು ಮಾಡಿದ್ದು ಯಾರೋ ಹಿಂದುತ್ವವಾದಿ ಸಂಘಟನೆಗಳ ತಲೆಕೆಡಿಸಿಕೊಂಡಂತಹ ಹುಡುಗರು. ಅಂದರೆ ದಾರಿ ತಪ್ಪಿಸೋದಕ್ಕೆ, ಯುವಕರ ದಾರಿ ತಪ್ಪಿಸೋದಕ್ಕೆ ಇವ್ರ ಹತ್ರ ಬೇಕಾದಷ್ಟು ದಾರಿಗಳಿದಾವಲ್ಲ, ಆ ಮೂಲಕ ಯುವಕರ ಮೆದುಳನ್ನು ಕೆಡಿಸಿ ಹಾಳು ಮಾಡದಂತಹ ಆ ಥರದಲ್ಲಿ ದಾರಿ ತಪ್ಪಿದಂತಹ ಹುಡುಗರುಗಳು ಹೋಗಿ ಮಾಡಿದ್ದು, ಅದು ಮುಸ್ಲಿಂ ಯುವಕರಲ್ಲ ಮಾಡಿದ್ದು ಅನ್ನೋದು ಕೂಡ ಸಾಬೀತಾಗಿದೆ. ಹಾಗಿದ್ದೂ ಕೂಡ ತಮ್ಮ ಚಾಳಿಗೆ ಅನುಗುಣವಾಗಿ ಮತ್ತೆ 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 BJP ಈ ಕೆಲಸವನ್ನು ಮಾಡ್ತಾ ಇದೆ. ಒಂದು ನಮ್ಗೆ ಅನ್ನಿಸ್ತಾ ಇದೆ ಏನಂದರೆ, ದೇಶದಲ್ಲಿ ನಿರುದ್ಯೋಗ ತಾಂಡವ ಆಡ್ತಾ ಇದೆ. ನೀತಿ ಆಯೋಗ ನಿನ್ನೆ ಹೇಳಿದೆ, ದೇಶದ ಬಡತನದ ಪರಿಸ್ಥಿತಿ 5%ಗೆ ಇಳಿದಿದೆ ಅಂತ. ಆದರೆ 80 ಕೋಟಿ ಜನಕ್ಕೆ ತಾನು ಉಚಿತ ಅಕ್ಕಿನ ಕೊಡ್ತೀನಿ ಅಂತ ನರೇಂದ್ರ ಮೋದಿ ಅವರು ರೀಸೆಂಟಾಗಿ ಹೇಳಿದ್ದಾರೆ. ನಿಜವಾದ ಅರ್ಥದಲ್ಲಿ ಇನ್ನೂ 10-17 ಕೋಟಿ ಜನಕ್ಕೆ ಅಕ್ಕಿಯನ್ನು ಕೊಡೋಕ್ಕಾಗ್ತಾ ಇಲ್ಲ ಅಂತ ಅನ್ನೋದು ದಾಖಲೆಗಳ ಮೂಲಕ ನಮಗೆ ಗೊತ್ತಾಗ್ತಾ ಇದೆ. ಅಂತಹ ವಿಷಯಗಳನ್ನ ಚರ್ಚೆ ಮಾಡ್ದೇನೆ, ಬೆಲೆ ಏರಿಕೆಯಿಂದ ಜನ ತತ್ತರಿಸ್ತಾ ಇರುವಾಗ ಜನ ಬಡತನ ಕಡಿಮೆ ಆಗಿದೆ ಅಂತ ನೀತಿ ಆಯೋಗದ ಮೂಲಕವೂ ಸುಳ್ಳು ಹೇಳಿಸುವಂತಹ ಭಾರತೀಯ ಜನತಾ ಪಕ್ಷ ಅದು ಈಗ ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆಯನ್ನು ಗಮನದಲ್ಲಿಟ್ಟುಕೊಂಡು ಏನಾದರೂ ಮಾಡಿ ಹಿಂದೂ ಮುಸ್ಲಿಂ ಗಲಾಟೆಯನ್ನು ಎಬ್ಬಿಸಬೇಕು ಅಂತ ಮಾಡ್ತಾ ಇರುವ ಶತಪ್ರಯತ್ನಗಳಲ್ಲಿ ಇದು ಕೂಡ ಒಂದು. ಹಾಗಾಗಿ ಇಂತಹ ಪ್ರಯತ್ನಗಳಿಗೆ ಖಂಡಿತವಾಗಿಯೂ ಕರ್ನಾಟಕದ ಶಾಂತಿಪ್ರಿಯ ಜನತೆ ಸೊಪ್ಪು ಹಾಕೋದಿಲ್ಲ. ಜನಪರವಾದ ಜನರ ಸಮಸ್ಯೆಗಳನ್ನು ಎತ್ಕೊಂಡು ಹೋರಾಟ ಮಾಡೋದಕ್ಕೆ ಇಲ್ಲಿರುವಂತಹ ಜನಸಮುದಾಯ ಯೋಚನೆ ಮಾಡುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ಈತ ಕಪೋಲ ಕಲ್ಪಿತ ತಮಗೆ ರಾಜಕೀಯವಾಗಿ ದಾಳವಾಗಿ ಬಳಸ್ಕೊಳ್ಳೋಕ್ಕೆ ಪ್ರತಿಯೊಂದನ್ನು ಉಪಯೋಗಿಸುವ ಭಾರತೀಯ ಜನತಾ ಪಕ್ಷ ಸಂವಿಧಾನ ವಿರೋಧಿಯಾಗಿ ನಡ್ಕೋತಾ ಇದೆ ಅಂತ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಮತ್ತೆ ಹೇಳ್ತೀನಿ, ಅಕಸ್ಮಾತಾಗಿ ನಿನ್ನೆ ಯಾರಾದರೂ ಕಿಡಿಗೇಡಿಗಳು ಅವರೇ ಸ್ವತಃ ಅಥವಾ ಇವರಿಂದ ಇನ್ಸ್ಟಿಗೇಟ್ ಆಗಿ, ಸಿಂದಗಿನಲ್ಲಿ ಧ್ವಜ ಹಾರಿಸಿದವರು ಇನ್ಸ್ಟಿಗೇಟ್ ಆಗಿ ಹೋದವರೇನೆ, ಹಾಗೆ ಯಾರಾದರೂ ಮಾಡಿದ್ದಿದ್ರೆ ಆ ರೀತಿಯ ಘೋಷಣೆಯನ್ನು ಕೂಗೋದು ಸರಿಯಲ್ಲ. ಅದು ಕಾನೂನಿನ ಪ್ರಕಾರ ಶಿಕ್ಷಾರ್ಹ, ಪೊಲೀಸರು ಅದಕ್ಕೆ ಬೇಕಾದಂತಹ ಕ್ರಮ ತಗೋಬೇಕು. ಆದರೆ ಒಂದು ಜವಾಬ್ದಾರಿಯುತ ವಿರೋಧ ಪಕ್ಷವಾಗಿರುವಂತಹ ಭಾರತೀಯ ಜನತಾ ಪಕ್ಷ ತಾನು ಹಾಗೆ ಅಂತ ಅಂದ್ಕೊಂಡಿದ್ರೆ ನಿಜವಾದ ಜನರ ಸಮಸ್ಯೆಯನ್ನು ಎತ್ಕೊಂಡು ಹೋರಾಟವನ್ನು ಮಾಡಲಿ. ಭೀಕರ ಬರಗಾಲ, ಜನ ಕುಡಿಯೋಕ್ಕೆ ನೀರಿಲ್ಲದೆ ಒದ್ದಾಡ್ತಿದ್ದಾರೆ. ಹಾಗಾಗಿ ಆ ಶಾಸಕರುಗಳು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಜನರ ಸಮಸ್ಯೆನ ಎತ್ಕೊಂಡು ಕೆಲಸ ಮಾಡಿದರೆ ಜನ ಇವ್ರ ಕಡೆ ನೋಡ್ತಾರೆ. ಆದರೆ ಈ ಥರದ ಸಂವಿಧಾನ ವಿರೋಧಿ, ದೇಶ ವಿರೋಧಿ, ಜನ ವಿರೋಧಿ, ಒಡೆದಾಳುವ, ಜನರ ಮಧ್ಯದಲ್ಲಿ ಕಂದಕವನ್ನು ನಿರ್ಮಿಸುವ, ವೈಷಮ್ಯವನ್ನು ನಿರ್ಮಿಸುವಂತಹ ಕೆಲಸವನ್ನು ದಯವಿಟ್ಟು ಬಿಡಬೇಕು. ಇಲ್ಲ ಅಂದರೆ ಕಳೆದ ವಿಧಾನಸಭೆಯ ಚುನಾವಣೆಯಲ್ಲಿ ಕರ್ನಾಟಕ ಜನ ಕಲಿಸಿದ್ರಲ್ಲ ಪಾಠ, ಆ ಪಾಠವನ್ನು ಲೋಕಸಭಾ ಚುನಾವಣೆಯಲ್ಲೂ ಕಲಿಬೇಕಾಗತ್ತೆ. ಎಚ್ಚರ ಇರಲಿ.